ಎನ್ನ ಎಂತದಿದು? ಈಗ ನಿನ್ ಹೆಂಡತಿ ನಾ ಬರೋರೊಳಗ ಗಂಟ್ ಕಟ್ಕೊಂಡ್ ನಮ್ಮ ಮಗನ್ ಕರ್ಕೊಂಡು ಹೋಗ್ಯಾಳ. ಹೆಂಗಿದು ನನ್ನ ಮಗಳ ಬಾಳೆ ಹೆಂಗೆನ್ನ? ಯಾಕ ಒಟ್ರು ಕೂಡಿ ನಾಟಕ ಆಡಕತ್ತೀರೇನ?
ಸರೋಜಿ, ಅವ್ರ ತಾಯಿ ಮಕ್ಕಳು ಎಲ್ಲೇ ಹೊಂಟಾರ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಮುಂದೆ ಹೇಳೇ ಇಲ್ಲ ಸರೋಜಿ ಅವರು. ನನಗೂ ಗೊತ್ತಾಗುತ್ತಾ ನಿನ್ನ ಮಗಳಿಗೆ ಅನ್ಯಾಯ ಆಗೈತೆ ಅಂತ ಹೇಳಿ.
ಬಾ ಶಾಣೆ ಇದ್ರ ತಗೋರಪ್ಪ. ಹಾ, ಗಂಡ ಹೆಂಡತಿ ಚಂದಂದ ಎಬ್ಸಿರಿ ನಾಟಕನ. ನಾ ಅತ್ತಂಗ್ ಮಾಡು ನೀ ಸತ್ತಂಗ್ ಮಾಡಂತ ಆಟ ಎಬ್ಸಿರೇನ ಏನ? ಇಟ್ ಒಟ್ರು ನಡುವ ನನ್ನ ಮಗಳ ಬಾಳೆ ಹಾಳಾಗಕತ್ತತಿ. ಗಂಡ ಹೆಂಡತಿ ಹಾ ಮಾತಾಡ್ಕೊಂಡ ನಾಟಕ ಎಬ್ಸ್ಯಾರ ಇವ್ರು. ದೊಡ್ಡವ, ನನ್ ಜೀವನ ಹಾಳಾತಿ ದೊಡ್ಡವ. ಸಮಾಧಾನ ಮಾಡ್ಕೊಡುವ, ಹತ್ರ ಸಮಸ್ಯೆ ಬಗೆಹರಂಗಿಲ್ಲ ರೇಣಕ್ಕ, ಸುಮ್ಮನೆ ಇರು. ಅದಕ್ಕಂತೇಳಿ ನಾನು ನಿಮ್ಮವ್ ಬಂದಿಲ್ಲ. ಸರೋಜಿ, ಈಗ ಒದರಾಡೋದನ್ನ ನಿಂದ್ರಸ. ಒದರಾಡಿದ್ರ ಸಮಸ್ಯೆ ಬಗೆಹರಂಗಿಲ್ಲ. ಮುಂದೆ ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡೋಣ. ಈಗ ಅಣ್ಣ ಹೇಳಕತ್ತನ್ಲ, ಅವಂಗೂ ಗೊತ್ತಿಲ್ಲ ಅಂತೇಳಿ ಈಗ ಇವನ್ ಕೂಡ ಬಡದಾಡಿದ್ರ ನಮ್ಗೆ ನ್ಯಾಯ ಸಿಗತ್ತಾನೆ ಹೇಳು ಅಂತಿ. ಹಂಗ ಯಾಕ ಈಗ ನನ್ನ ಮಗಳು ಬಾಳೆ ಹಂಗ ನನಗ ಬಿಸಿ ತುಪ್ಪ ಆಗ್ಬಿಟ್ಟತಿ. ಆ ಇತ್ತಾಗ ನುಂಗಾಕು ಬರವಲ್ದು, ಉಗುಳಾಕು ಬರವಲ್ದು. ಗಂಡಗ ಗೊತ್ತಾತಂದ್ರ ನನ್ನ ಪರಿಸ್ಥಿತಿ ಏನೈತಿ ಅಕ್ಕ? ನನಗೂ ಎಲ್ಲ ಅರ್ಥ ಆಗತ್ತ. ಒಂದಿಟ ತಡಿ, ಸಮಾಧಾನದಿಂದ ಮಾತಾಡೋಣ. ನೋಡಪ್ಪ ಎನ್ನ, ನಿನ್ನ ಮಗನಿಂದ ನಮ್ಮ ಹುಡುಗಿಗೆ ಅನ್ಯಾಯ ಆಗೈತಿ. ಈಗ ತಂದೆಯಾಗಿ ನೀನು ನ್ಯಾಯ ಕೊಡಿಸ್ತೀವೋ ಏನ ಮತ್ತ ಮುಂದಿಂದ ದಾರಿ ಮತ್ತ ನಮ್ಮ ಕೈಲಿ ಏನೂ ನಿಗಂಗಿಲ್ಲವ ಅಂತೇಳಿ ನೀನು ಕೈ ಚೆಲ್ಲಿದೆ ಅಂದ್ರೆ ಮುಂದಿನ ದಾರಿ ನಾವು ನೋಡ್ಕೊಂತೀವಿ.
ನಾ ಏನ್ ಮಾಡ್ಲಿವ? ನನ್ನ ಮಾತು ನಿಮ್ಮ ವೈನಿ ಕೇಳ್ತಾಳ?
ಸೋದೆ ಅದ ನೀವ. ಹಾ, ಹೆಂಡತಿ ಕೈಯಾಗ ಜುಟ್ಟ ಜನವಾರ ಕೊಟ್ಟಾನ, ಆಕೆ ಕೇಳ್ತಾಳ. ಈಗ ನಾಯಿಗತೆ ಒಗದ ನೋಡಿ ಉನ್ನ. ಅದಕ್ಕ ಬಡ್ಕೊಂಡಿನಲ್ಲೋ ಬಾಡ್ಯ, ಜುಟ್ಟ ಜನವಾರನ ಹೆಂಡ್ರ ಕೈಯಾಗ ಕೊಡಬಾರ್ದು ಅಂತೇಳಿ ನನ್ನ ಮಾತು ಎಲ್ಲಿ ಕೇಳಿದಿ? ಯಾವ ಆಗಿದ್ದನ್ನ ಈಗ ಮಾತಾಡ್ಕೊಂತ ಕುಂದ್ರು ಗೊತ್ತಲ್ಲಿದು. ಮುಂದೆ ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು. ಏನ ಅಪ್ಪಾಗಿ ಈಗ ನಡೆದಿದ್ದ ತಪ್ಪನ್ನ ಸರಿ ಮಾಡ್ತೀವೋ ಏನ? ನಾಲ್ಕು ಮಂದಿ ಕರೆಸ್ತೀನಿ. ಹಾ, ಊರಾಗ ಶಿವನಗೌಡ ದೊಡ್ಡಪ್ಪ, ಅವ ಶಂಕರಪ್ಪ ದೊಡ್ಡಪ್ಪ, ಮಲ್ಲಪ್ಪ ಕಾಕನ ಒಟ್ಟನ್ನು ಕರೆಸ್ತೀನಿ. ಕರೆಸಿ ನಾನು ಹೇಳ್ತೀನಿ, ಏನ ಮಂದಿನ ಕೂಡಿಸಿಂದ ಸರಿ ಹಾಕಿರೋ ಏನ ನೀನ ಮುಂದೆ ನಿಂತ್ಕೊಂಡು ಎಲ್ಲ ಸರಿ ಮಾಡ್ತೀವೋ ನೋಡಿ. ನನ್ನ ಮಗಳು ಬಾಳೆ ಹಾಳಾಗೈತಿ ಈಗ. ಹಾ, ನೀನು ಸುದ್ದ ಮಾಡ್ಬೇಕು. ಹಿಂಗ ನೆಲ ಚೆಂಡಿಟ್ಕೊಂಡು ನಿಂತೆ ಅಂದ್ರೆ ಆಗಂಗಿಲ್ಲ ಏನ ಕೆಲಸ?
ನಾ ಏನ್ ಮಾಡ್ಲಿವ? ತಾಯಿ ಮಗ ನನ್ನ ಮಾತು ಕೇಳ್ತಾರ? ಈಗ ಎಲ್ಲಿ ಹೋಗ್ಯಾರ ಅನ್ನೋದು ಗೊತ್ತಿಲ್ಲ ನನಗ.
ಹ್ಮ್ ಹಂಗ ಆಗಂಗಿಲ್ಲ ಅಕ್ಕ. ಈಗ ಯಾ ಹಿರಿಯರಿಗೂ ಇವ್ರು ಬಗ್ಗಂಗಿಲ್ಲ. ಬಡ ಬಡ ಪೊಲೀಸ್ ಕಂಪ್ಲೇಂಟ್ ಕೊಟ್ರ ಇವ್ರಿಗೆ ಬುದ್ಧಿ ಭೇಟಿ ಆಗತ್ತ. ಪೊಲೀಸ್ ಕಂಪ್ಲೇಂಟ್ ಕೊಡೋದು ದೊಡ್ಡ ಮಾತಲ್ಲ ಸರೋಜಿ, ಇದು ಎರಡು ಮನೆತನದ ಪ್ರಶ್ನೆ. ಹೊರಗಿಂದರ ಅಲ್ಲಿದು ಮನೆಯಂದ ಅಣ್ಣನ ಮಗ. ಈಗ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ವಿ ಅಂದ್ರೆ ನಮ್ಮ ಮಗಳ ಪರಿಸ್ಥಿತಿ ಏನಾಗುತ್ತ? ಹಾ, ನಾವ ಮುಂದೆ ನಿಂತ್ಕೊಂಡು ನಮ್ಮ ಮಗಳು ಬಾಳೆ ಹಾಳು ಮಾಡ್ದಂಗ ಆಗತ್ತಿಲ್ಲ. ಸಮಾಜ ಸುಮ್ಮಿರ್ತತನ? ಆ ಲಗ್ನ ಆಗ್ಲಾರ್ದ ಹೊಟ್ಟಿಲಾಗ್ಯಾಳ ಅಂದ್ರ ಏನಂತಾರ ನೋಡು. ತವ್ರ ಮನೆಗೂ ಆಡ್ಕೊಂತಾರ, ಗಂಡನ ಮನೆಗೂ ಆಡ್ಕೊಂತಾರ. ಹಾ ಸರೋಜಿ, ಇದನ್ನ ಕುಂತ್ಕೊಂಡು ಬಗೆಹರ್ಸೋನು. ಏನಂತ ಬಗೆಹರ್ಸೋದು ಯಾಕ? ಈಗ ಲಗ್ನ ಮಾಡ್ಕೊಂಡ್ ಕರ್ಕೊಂಡ್ ಬಂದಾಳ, ಈಗ ಹಂಗಾರ ನನ್ನ ಮಗಳ ಬಾಳೆ ಹಂಗವ?
ಏನ ಇದನ್ನ ನೀನ ಸುದ್ದಿ ಮಾಡ್ಬೇಕು. ಏನು ಸುದ್ದಿ ಮಾಡ್ತೀವೋ ಏನ ಇದನ್ನ ಕಿಚಡಿ ಅಂತ ತುಪ್ಪ ಕಿಚಡಿಯಾಗ ಇರೋಣಪ್ಪ ಅಂತ ನಾ ಹೇಳ್ತೀನಿ. ಇಲ್ಲ ನಾವು ಅಂಗಳಕ್ಕೆ ಹೊರಗೆ ಹಾಕೋಣಂದ್ರ ಈಗ ನಿನ್ನ ಮನೆತನ ಮರ್ಯಾದೆನೂ ಸುಮಾರ, ಹಾ ನಮ್ಮ ಗಂಡನ ಮನೆ ಮನೆತನದ ಮರ್ಯಾದೆನೂ ಸುಮಾರ. ಇದ್ರಾಗ ಒಂದು ಹೆಣ್ಣು ಮಗಳು ಬಾಳೆನೂ ಹಾಳಾಗತ್ತ ಯಪ್ಪ. ಹಾ ಮಂದಿ ಬಾಯಿ ಸುದ್ದಿಲ್ಲ ಏನ, ಒಂದು ಮಾತಾಡಂದ್ರೆ ಒಂಬತ್ತು ಮಾತಾಡ್ತಾರ. ಈಗ ವೈನಿಗೆ ಫೋನ್ ಹಚ್ಚು, ಎಲ್ಲಾದ್ರ ಬಾ ಅಂತ ಹೇಳ. ಹ್ಮ್ ಅವಳೆಲ್ಲಿ ಹೋಗಿರ್ತಾಳ, ತವ್ರ ಮನೆಗೆ ಹೋಗಿರ್ತಾಳ ದಿಕ್ಕಲಾಡಿ.
ಫೋನ ತೆಗಿಯವಳ ನೋಡ್ಬಿ, ಫೋನ್ ರಿಂಗ್ ಅದನ್ನು ಫೋನ್ ತೆಗಿಯವಳ.
ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರ ಅವ್ರು ಹೆಂಗೆ ಕರ್ಸ್ಬೇಕು ಅನ್ನೋದು ಗೊತ್ತಿರ್ತೈತಳ. ಅದಕ್ಕೆ ನಡಿಯಕ್ಕ ಇದು ಬಗೆಹರಿ ಮಾತಲ್ಲ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡುನು. ಏ ಮೊದ್ಲೇ ಕಾರಿಸಿ ಊಟ ಮಾಡ್ಬೇಕಿತ್ತು, ಮಗಳನ್ನ ಹರಿ ಬಿಟ್ಟಿ. ಆ ಏ ಅವ ಗಂಡಸು ನೋಡು ಹೆಂಗ್ ಹೋದ. ಈಗ ನಿನ್ನ ಮಗಳ ಬಳೆನ ಹಾಳಾತಿಲ್ಲ, ಮತ್ತೊಂದು ತಪ್ಪು ಮಾಡಕ್ ಹೋಗ್ಬೇಡ, ತಡ್ಕೋ. ಪೊಲೀಸ್ ಕಂಪ್ಲೇಂಟ್ ಕೊಟ್ರ ಏನಾಗತ್ತಂತೇಳಿ ನಿಮ್ಮ ಅಕ್ಕ ಹೇಳಿರ್ಲಿಲ್ಲ. ಆಕಿ ಎಲ್ಲಿ ಹೊಕ್ಕಳ, ಎಲ್ಲಿ ಹೋಗಂಗಿಲ್ಲ. ಆ ಏ ತಮ್ಮ, ಆ ನಿನ್ ಹೆಂಡತಿ ಅವನ ಊರಾಗ ಇರ್ಬೇಕು, ಅವ್ರ ಅನ್ನಕ್ಕೆ ಫೋನ್ ಹಚ್ಚು, ಫೋನ್ ಹಚ್ಚಿ ನಿಂದ್ರ ಬೇಡ ಬಾ ಅಂತ ಹೇಳ ಅವಂಗ.
ಏ ಅವರು ಅವ್ರ ತಂಗಿ ಪರವಾಗಿ ಮಾತಾಡ್ತಾರ ಬೇವ.
ಹ್ಮ್ ಆಕಿ ಎಲ್ಲಿ ಹೋಗಾಕಂಕ್ರು ಹಾದಿಲ್ಲ ಆಕಿಗೆ, ಆಕಿ ತವ್ರ ಮನೆಗೆ ಹೋಗಿರ್ತಾಳ. ಬಡ ಬಡ ಒಂದು ಗಾಡಿ ಮಾಡು, ಮಾಡಿ ಒಟ್ರು ಹೋಗು ನಡ್ರಿ. ಅಲ್ಲೇ ಅಲ ಆಡಿಸಿ ಆ ಅವ್ರ ಅಣ್ಣನ ನಾಲ್ಕು ಮಂದ್ಯಾಗ ಬುದ್ಧಿ ಹೇಳ್ತಾನ, ಏನ ಬುದ್ಧಿ ಹೇಳ್ತಾನೋ ತಂಗಿಗೆ, ಏನ ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಮಾಡ್ತಾನ ನೋಡೇ ಬಿಡುನು. ಹಾ ಇದೆಲ್ಲ ಮಿಕ್ಕಿದ ಕಾಲಕ್ಕ ಎದಕ್ಕೂ ಒಪ್ಕೊಲೇ ಇಲ್ಲ ಅಂದ್ರ ಮಿಕ್ಕಿದ ಕಾಲಕ್ಕ ಐತಲ್ಲ ಪೊಲೀಸ್ ಮಾಮನ ಕೈಯಾಗ ಹಿಡಿದು ಕೊಟ್ರ ರುಬ್ತಾರ ತಾಯಿ ಮಗಳನ್ನ. ಹಾ ಹಾದಿ ಬಂದ್ರ ಹಂಗಾತು, ಹಾದಿ ಬರ್ಲಿಕ್ಕಂದ್ರ ಕೊನೆ ಹಾದಿ ಇದ ನೋಡು. ಯಾಕ ಒಂದು ಎರಡು ಸಾವಿರ ರೂಪಾಯಿ ಇದ್ರೆ ಕೊಡ್ತೀಯ? ಎಲ್ಲಿಂದ ತೊಗೊಂಬಂದೇವು ಎರಡು ಸಾವಿರ ರೂಪಾಯಿ? ಇಲ್ವಾ ನನ್ನ ಹತ್ರ. ಯಾಕ ನಿನ್ನ ಕೈ ಮುಗಿತೀನವ, ಮಗಳು ಮುನಿ ಬಂದ, ಹಾಂ ಅವರು ಅತ್ತಿ ಕರ್ಕೊಂಡು ಬಂದಾವ. ಈಗ ಹಂಗ ಹೆಂಗೆ ಕಳ್ಸಕ್ಕಾಗತ್ತವ? ಬಡಿವಾರ ಮಾಡ್ಕೊಂಡು ಅವ್ರ ಅತ್ತಿ ಕರ್ಕೊಂಡ್ ಬಂದಾಳ, ತೀರ ಒಂದು ಸೀರೆ ಉಡಿಸಿ ಕಳ್ಸ್ಲಿಕ್ಕಂದ್ರೆ ಹೆಂಗಾಗತ್ತ ಯಾಕ? ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಏನು ಭಾಳ ದಿನ ಅಲ್ಲ, ಒಂದು ವಾರನೂ ಅಲ್ಲವ, ನಂದು ಇದು ಬರ್ತೈತಲ್ಲ ಪಗಾರ, ಬರಾನ ಕೊಡ್ತೀನಿ ಯಾಕ ಇಲ್ಲ ಅನ್ನಕ್ಕೆ ಹೋಗ್ಬೇಡ ನೋಡು. ನಾನು ಅವ್ರನ್ನ ಇವ್ರನ್ನ ಕೇಳ್ಬೇಕ ಅಂತಂದ್ರೂ ಯಾರು ನನಗೆ ರೊಕ್ಕನ ಕೊಡಂಗಿಲ್ಲವ, ಅದಕ್ಕೆ ನೀನು ಕೊಡ್ತೀಯ ಅಂತ ಬಂದಿನವ ಯಾಕ ಇಲ್ಲ ಅನ್ನಕ್ಕೆ ಹೋಗ್ಬೇಡ. ನನಗೂ ಹಂಗೆ ಕಳ್ಸಾಕೊಂಡು ಬರಂಗಿಲ್ಲ. ಈಗ ಈಗ ಕರ್ಕೊಂಬಂದಾಳವ ನನ್ನ ಮಗಳು, ಹಂಗೆ ಕಳ್ಸಿದ್ನಿ ಅಂದ್ರೆ ನಾಳೆ ಗಂಡನ ಮನ್ಯಾಗ ಆಡಿಕೆ ಅಕ್ಕವ ನನ್ನ ಮಗಳಿಗೆ, ಅದಕ್ಕೆ ಯಾಕ ಇಲ್ಲ ಅನ್ನಕ್ಕೆ ಹೋಗ್ಬೇಡ. ಯವ್ವ ಏನು ಹೇಳುವ ನಿನಗೆ, ಹ್ಞೂ ನಮ್ಮ ಪರಿಸ್ಥಿತಿ ನಿನಗೂ ಗೊತ್ತೈತಲ್ಲ ತಂಗಿ. ಹ್ಞೂ ಆತು, ನನ್ನ ಹತ್ರ ಭಾಳ ಇಲ್ಲವ, ದೇಡ್ ಸಾವಿರ ರೂಪಾಯಿ ಅಷ್ಟೇ ಐತೆ ನೋಡಿ, ಅಷ್ಟೇ ಕೊಡ್ತೀನಿ. ಭಾಳ ಉಪಕಾರ ಅಥವಾ ಅಂದಂಗೆ ಸಿರ್ದಾರಪ್ಪನ ಹೆಂಡತಿ ಈಗ ಇಲ್ಲೇ ಇರ್ತಾಳ ನಿಮ್ಮ ಕೂಡನ? ಹ್ಞೂ ಬಂದಾಳವ, ಇಲ್ಲೇ ಇರ್ತಾಳ. ತವ್ರ ಮನೆಗೆ ಹೋಗ್ಯಾಳ ಮೊನ್ನೆ, ಅವ್ರೇನ ಎಲ್ಲಮ್ಮ ಗುಡ್ಡಕ್ಕೆ ಅವ್ರ ತವ್ರ ಮನೆಯವರು ದೊಡ್ಡ ಗಾಡಿ ಮಾಡಿ ಏನೋ ಹೊಂಟಿದ್ರಂತ, ಆಕಿನೂ ಅಲ್ಲೇ ಹೋಗ್ಯಾಳ ನೋಡುವ. ನಿಮ್ದು ದೊಡ್ಡ ಗುಣ ಅಲ್ಲ, ಲಗ್ನ ಆಗಿಂದ ಒಂದು ದಿನ ಒಂದು ಈಟ್ ಬಂದಿದ್ದಿಲ್ಲ, ಈಗ ಬಂದಾಳಲ್ಲ ಯಾಕ?
ಹ್ಮ್ ನೋಡುವ, ನಾವು ಕರ್ಕೊಂಡಿದ್ದಿಲ್ಲ. ಏನ ಏನ್ ಮಾಡುದೇವ, ಮತ್ತೆ ಬಿಡುಗಡೆ ಐತೆ, ಮತ್ತ ಹಂಗ ಮನಿ ಅಂದಿಂದ ಅದು ಇರುದಲ್ಲ. ಈಗೇನ್ ಲಗ್ನ ಮಾಡ್ಕೊಂಡಾರ ಅಂದ್ರ ಅವ್ರನ್ನ ಹೊರಗೆ ಒಯ್ಯಾಕ ಬರ್ತೈತೆ. ನಾನು ಮತ್ತೆ ನಿಮ್ ಕೂಡ ಇರ್ತೇನ್ರಿ ಅಮ್ಮಾರ ಅಂತ ಬಂದ್ಲ, ಹ್ಞೂ ಬಾರೋ ಅಂತ ಕರ್ಕೊಂಡು ನೋಡ್ತಂಗಿ. ಎಲ್ಲಿ ಹೋಗ್ಲಿಕ್ಕೆ ಚೈತ್ರಿ? ಓದ್ಕೊಳೋದು ಬಿಟ್ಟು ಎತ್ತ ಹೋದ್ಲೇನ ಮಂಗನ ಮಸಬೇಕಿ ಪಾರೋಗ ಮತ್ತೆ ಎಲ್ಲಾರ ನೋಡಿದ್ರೇನ? ಎಲ್ಲಿ ನೋಡಿಲ್ ಬಿಡ ತಂಗಿ. ಆಕೆ ಹಳೆ ಬರ್ದಾಗ ಇದ್ದಕ್ಕಾಕತಿ, ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆವ?
ಗೌಡ್ರ ಮನಿ ಇದ ಅನ್ರಿ?
ತಮ್ಮ, ಇಲ್ಲೇ ಗೌಡ್ರ ಮನೆತನ ಯಾಡದವ, ನಿನಗ ಯಾ ಗೌಡ ಬೇಕಾಗಿತ್ತೆಪ್ಪ?
ದೇವನ್ ಗೌಡ್ರ ಅಂತದಾರಲ್ರಿ.
ಹ್ಮ್ ಅವರ ಹಾ ಅದ ಮನಿ ಯಾಯಪ್ಪ ಹೇಳ್ತಮ್ಮ.
ಅದೇ ರೀ, ಇವು ಫ್ರಿಜ್ಜು, ವಾಷಿಂಗ್ ಮಿಷಿನು, ಕೂಲರು ಅವ್ನು ಹೇಳಿದ್ರಲ್ರಿ, ಅದಕ್ಕೆ ತೊಗೊಂಬಂದೀವ್ರಿ.
ಇಲ್ಲಪ್ಪ, ನಮ್ಗೆ ಯಾಕೆ ಬೇಕು ಇವು? ಹಾ, ನಮ್ಮ ಮನ್ಯಾಗ ಗಂಡ ಮಕ್ಕಳು ಇವನ್ನ ತರ್ಸಿದ್ರ ಅಂದ್ರೆ ಹೇಳ್ತಿದ್ರು.
ಇಲ್ರಿ, ಬರೋಬ್ಬರಿ ಅಡ್ರೆಸ್ ಐತ್ರಿ. ಆ, ಇಲ್ಲೇ ಇಳಿಸಿ ಹೋಗಂತ ಹೇಳಿದ್ರಿ.
ಅಯ್ಯಯ್ಯ, ಅಯ್ಯ ಹೇಗ ಪರವ ನಿಮ್ ಕಾಕ ಏನಾರ ಇಂಥವ್ ತರ್ಸಿದ್ನ ತಂಗಿ? ಇಲ್ಲಮ್ಮ, ಇನ್ನೇ ಈಗ ಕಾಕ ಫೋನ್ ಹಚ್ಚಿದ್ನಲ್ಲ, ಮತ್ತೆ ಹೇಳ್ತಿದ್ದಿಲ್ಲನ? ಏನೂ ಅಂದಿಲ್ಲ. ಏ ತಮ್ಮ, ಇವು ನಮ್ಮ ಮನ್ಯಾನ ಗಂಡ ಮಕ್ಕಳು ಹೇಳಿಲ್ಲಪ್ಪ. ಅಲ್ಲೇ ಯಾರ ಹೇಳ್ಬೇಕು ನೋಡು, ನಿನಗೆ ಏನೋ ಕನ್ಫ್ಯೂಸ್ ಆಗಿರ್ಬೇಕು ನೋಡು.
ಏ ಇಲ್ಲ ಇಲ್ರಿ, ಇದ ಮನೆಗೆ ಇಳಿಸ್ ಬಾ ಅಂತ ಹೇಳ್ರಿ.
ಓ, ಎಲ್ಲ ತಗೊಂಡ್ ಬಂದ್ರೇನಾ? ಹಾ, ಕೆಳಗಡೆ ಇಳಿಸ್ಬಿಡ್ರಿ.
ಮೇಡಮ್ ಅರ, ಇದನ್ನ ನಮ್ಮ ಮನಿಯೆಲ್ಲ ನಾವ ಯಾರು ಈ ಹೇಳೇ ಇಲ್ಲ ಅಂತ ಅನ್ನಕತ್ತಾರ್ರಿ ಅವ್ರು. ಇಲ್ಲಾಂದ್ರ ಆಗೇಲೆ ಇಳಿಸ್ಬಿಡ್ತಿದ್ದೀವ್ರಿ.
ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ಯಾರ ಎಲ್ಲ ಇಲ್ಲಿ ಇಳಿಸ್ಬಿಡ್ರಿ. ರಾಧವ, ಏನಿದು? ತಡ್ರಿ ಅಮ್ಮಾರ, ಹೇಳ್ತೀನಿ, ಎಲ್ಲ ಇಳಿಸ್ಬಿಡ್ರಿ ಅಣ್ಣ. ಹ್ಮ್ ನೋಡುವ ಯಾಕ ಪುಣ್ಯ ಮಾಡ್ರಿ, ಇಂಥ ದೊಡ್ಡ ಮನೆ ತಂದ ಒಂದು ಸೊಸಿ ತೆಗ್ಯಾಕ. ಹ್ಮ್ ಸೊಸಿ ಪಿರಿಜು ಗಿರಿಜು ಎಲ್ಲ ತಂದ್ಲು ಬಿಡವ. ತಡಿ ತಂಗಿ ಒಂದಿಟ, ನಿನಗ ಮಧ್ಯಾಹ್ನದಾಗ ರೊಕ್ಕ ಕೊಡ್ತೀನಿ ತಗೋ. ಹಾ, ಮನೆ ಕಡೆ ನಮ್ಮ ಚೈತ್ರವ ಅನ್ನ ಕೊಟ್ಟು ಕಳಿಸ್ತೀನಿ. ಹಾ, ಅಲ್ಲಿ ಮನೆ ಕಡೆ ಕೊಟ್ಟು ಕಳಿಸ್ತೀನಿ, ಹೋಗ್ ತಂಗಿ ನೀನು. ಹ್ಞೂ ಆತವ ಯಾಕ ಮರಿಬೇಡ ಯಾಕ, ಇಲ್ಲಿ ಹೋಗ್ ತಂಗಿ ನೀನು. ರಾಧವ, ಇವನೇ ಅದಕ್ಕೆ ತಂದಿ? ಅಮ್ಮರ, ನಾವು ಮನೆ ಭಾಳ ಮಂದಿ ಆಗ್ತೀವಿ, ನಮ್ಮ ಮನ್ಯಾಗನು ಫ್ರಿಜ್ ಇದ್ದಿದ್ದಿಲ್ಲ, ವಾಷಿಂಗ್ ಮಿಷಿನ್ ಇದ್ದಿದ್ದಿಲ್ಲ. ಅದಕ್ಕೆ ಅಣ್ಣ ತೊಗೊಂಡು ಹೋಗಂತೇಳಿ ಅಣ್ಣ ಕೊಡ್ಸಿದ್ರಿ ಟಿ ವಿ ಅದೆಲ್ಲ. ಮತ್ತು ಮನ್ಯಾಗ ಟಿ ವಿ ಸಾಂದಿತ್ತಲ್ಲ, ಅದಕ್ಕೆ. ರಾಧವ, ಇದರ ಅವಶ್ಯಕತೆ ನಮಗಿಲ್ಲ, ಅವನ್ನ ಹೊಳ್ಳಿ ಹೇರಿಸಿ ಕಳಿಸ್ಬಿಡವ. ಅಲ್ರಿ ಅಮ್ಮ ಅದು. ಏತಮ್ಮ, ಅವನ್ನ ಇಳ್ಸಕ್ ಹೋಗ್ಬೇಡ, ಅಲ್ಲೇ ಇರ್ಲಿ ತಡಿಯಪ್ಪ ಒಂದಿಟ್ಟು. ನೋಡ್ರಿ ಅದವ, ನಮ್ಗೆ ನೀರಿದಾಗ ತಗೊಂತೀವಿ. ಹಾಂ, ನಮ್ಗೆ ಅಷ್ಟಕ್ಕೂ ಇವು ಪಿರೀಜಿ ಗಿರೀಜದ ಅವಶ್ಯಕತೆನೂ ಇಲ್ಲ ತಂಗಿ. ನಮ್ಗೆ ಇವು ಬ್ಯಾಡನು ಬ್ಯಾಡ, ನಮ್ಗೆ ಇನ್ನೊಬ್ರು ಹಂಗನ್ಯಾಗ ಇರೋದು ಇಷ್ಟ ಇಲ್ಲ. ನಿನಗೆ ಏನಾರ ಬೇಕಾತಂದ್ರ ನಿನ್ನ ಗಂಡನ ಕೂಡ ಮನಿ ಮಾಡಿ ಇಟ್ಕೊಂಡಿದ್ದೆಲ್ಲವ, ಅಲ್ಲಿ ತಗೋಬೇಕಂದ್ರ ತಗೊಂಡ್ ಹೋಗಿ ಇಟ್ಕೋ. ಆದ್ರೆ ಈ ಮನೆಯಾಗ ಮಾತ್ರ ಇವ್ ನೀನು ಇಡಾಕ್ ಹೋಗ್ಬೇಡ, ನಾ ಒಳಗೆ ಇಡಿಸ್ಕೊಡಂಗಿಲ್ಲ. ಹೊಳ್ಳಿ ಅವನ್ನ ಹೊರಿಸ್ ಕಳ್ಸ. ನಿನಗೆ ಬೇಕಾತಂದ್ರ ನಿನ್ನ ಗಂಡನ ಕೂಡ ಒಂದು ಮನಿ ಮಾಡಿ ಇದ್ದೆಲ್ಲ ಅಲ್ಲಿಡು. ಹಾ, ಇಲ್ಲಿ ಅವು ಎಲ್ಲ ಬ್ಯಾಡವ, ನಮಗೆ ಬ್ಯಾಡ ಇಂಥ ಸಾಮಾನ. ಅಲ್ರಿ ಅಮ್ಮ, ಆ ಮನಿ ಬೇರೆನ ಈ ಮನಿ ಬೇರೆನ? ಹ್ಮ್, ಆ ಮನೇನು ನಂದ, ಈ ಮನಿನೂ ನಂದ.
ಅಂದ್ರ ನೀವು ನನ್ನ ಹೊರಗನೆ ಅನ್ಕೊಂಡ್ರೇನ? ಅಣ್ಣ ಮದುವೆಗೆ ಏನು ಕೊಡ್ಸೇ ಇಲ್ಲ, ಅದಕ್ಕೆ ಕೊಡ್ಸಿದ್ರ ಅಂತಂದು ಕೊಡ್ಸಾರ, ನಾನು ಹೆಂಗೆ ಬೇಡ ಅನ್ನೋಕ್ಕಾಗತ್ರಿ? ನಿಮ್ಮಣ್ಣ ನಿನಗೆ ಪ್ರೀತಿಯಿಂದ ಕೊಡ್ಸಿರ್ಬೋದು, ಆದ್ರೆ ಅವನ್ನ ತಗೋನೋ ಮನಸ್ಥಿತಿ ನಮಗಿಲ್ವಾ, ಬ್ಯಾಡಿವು ನಮಗೆ. ಅದ್ರ ಅವಶ್ಯಕತೆ ನಮ್ಮ ಮನ್ಯಾಗ ಇಲ್ವೀನೂ ಇಲ್ಲ. ಅಮ್ಮ, ಅದು ಮನ್ಯಾಗ ಅದು ಭಾಳ ಮಂದಿ ಹಾಕಿವಿ, ಬಟ್ಟೆ ಅದು ತೊಳೆಯೋದು ತ್ರಾಸ ಆಗಂಗಿಲ್ಲ ರೀ. ಅಲ್ಲ, ಏ ಒಂದು ಅರ್ಧ ತಾಸ್ನಾಗ ಎಲ್ಲ ಬಟ್ಟೆ ಒಗೆದು ಹಿಂದೆ ಹಾಕ್ಬಿಡ್ತೈತ್ರಿ ಇದು ವಾಷಿಂಗ್ ಮಿಷಿನ್. ದೇವ್ರು ಎರಡು ಕೈ ಕೊಟ್ಟನ, ಮನ್ಯಾಗ ಇಷ್ಟು ಮಂದಿ ಅದಾರ, ಮಾಡ್ತಾರವ. ಹ್ಞೂ ನಮಗಿನ್ನೂ ಇದ್ರ ಅವಶ್ಯಕತೆ ಬಿದ್ದಿಲ್ಲವ. ನೋಡ್ವಾ ರಾಧವ, ನಮ್ಮ ಕೂಡ ಇರುವಂಗಿತ್ತಂದ್ರೆ ನಾವು ಹೆಂಗಿರ್ತೀವಿ ಹಂಗತಿ ಇರು. ಒಲ್ಲೆ ಅಂದೆ ನಾವು ನಿನಗೇನು ಅನ್ನಂಗಿನೂ ಇಲ್ಲ, ನಿನ್ನ ಗಂಡನ ಕೂಡ ಅಲ್ಲಿರು. ನೀವು ಹೋದಿ ಯಾಕಂದ್ರೆ ಅಂದಿಲ್ಲ, ಬಂದಿ ಯಾಕನೂ ಅಂದಿಲ್ಲ. ನಿನಗ ಇದ್ರ ಅವ ಅವಶ್ಯಕತೆ ಇದ್ದು ಅಂದ್ರೆ ಇಬ್ರು ಗಂಡ ಹೆಂಡತಿ ಬೇರೆ ಮನೆ ಮಾಡಿರಲ್ಲ, ಅಲ್ಲಿ ಇಟ್ಕೋರಿ ಅವನ್ನ. ಇವು ನಮ್ಮ ಮನ್ಯಾಗ ಇರುವಂಗಿಲ್ಲ, ನಮ್ಗೆ ಇದ್ರ ಅವಶ್ಯಕತೆನೂ ಇಲ್ಲ. ನೀನು ಒಬ್ಬಾಕೆ ಬರ್ತಿದ್ರ ಬಾ, ಹಾ ಇವನ್ನ ತಗೊಂಡ ನಮ್ಮ ಮನೆ ಒಳಗೆ ಕಾಲಿಡಕ್ ಹೋಗ್ಬೇಡ, ಹೊಳ್ಳಿ ಹೇರಿಸ್ ಕಳ್ಸ. ನಿನಗೆ ಬೇಕಾತಂದ್ರೆ ಅಲ್ಲೇ ಇನ್ನೊಂದು ಮನೆ ಮಾಡ್ಕೊಂಡಿಲ್ಲ ಅಲ್ಲಿಡು. ಅಮ್ಮ, ಅದು ಹತ್ತು ಸಲ ಮಾತಾಡಿದ್ರೆ ಅದ ಮಾತು, ಒಂದ್ಸಲ ಮಾತಾಡಿದ್ರೆ ಅದ ಮಾತು. ಒಂದ್ಸತಿ ಹೇಳಿದ್ರೆ ತಿಳ್ಕೊಬೇಕು ಅಷ್ಟ, ಸಣ್ಣ ಇರ್ಬೇಕು ಮನುಷ್ಯ. ಅವ್ನು ಹೇರಿಸ್ ಕಳ್ಸ, ಅವ್ ಹೆಂಗೆ ತಗೊಂಬಂದಿಯಲ್ಲ ಹಂಗೆ ಹೇರಿಸ್ ಕಳಿಸ್ಬಿಡು.